ಗುಲಾಬಿ ನಗರ. ನಗರ ಸರಿ ಇದೆ.
ಬೆಂಗಳೂರು.
ನಗರ. Four three two one. ನಗರ ತಪ್ಪು.
ಮೈಸೂರು.
ನಗರ. ಗುಲಾಬಿ ನಗರ ಜೈಪುರ, ಬಾಹ್ಯಾಕಾಶ ನಗರ ಬೆಂಗಳೂರು, ಸರೋವರಗಳ ನಗರ ಶ್ರೀನಗರ, ಅರಮನೆಗಳ ನಗರ ಕೋಲ್ಕತ್ತಾ, ಹಾಗೆ ನೇಕಾರರ ನಗರ ಪಾಣಿಪತ್. ನಿಮಗೆ ಬಿಹಾರದ ಕಣ್ಣೀರಿನ ನದಿ ಸರಿಯಾಗಿದೆ. ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಸರಿ ಇದೆ. ಅಸ್ಸಾಮಿನ ಕಣ್ಣೀರಿನ ನದಿ
ಕಣ್ಣೀರು.
ಸ್ಥಾನ. ಶರಾವತಿ ನದಿಯ ಉಗಮ ಸ್ಥಾನ ಬ್ರಹ್ಮಪುತ್ರ. ಒಟ್ಟು ಐದು ಪ್ರಶ್ನೆ. ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಇವರಿಗೆ ನಿಮ್ದು ಯಾವುದು? ಬಿರುದುಗಳು. ಭಾರತದ ಕೋಗಿಲೆ ಹಾಕಿದ್ದೀವಿ. ಗುರುದೇವ ರವೀಂದ್ರನಾಥ್ ಟ್ಯಾಗೂರ್, ಲೋಕಮಾನ್ಯ, ಪ್ರಿಯದರ್ಶಿನಿ, ವೈದ್ಯಶಾಸ್ತ್ರದ ಪಿತಾಮಹ ತಪ್ಪು. ನಾಲ್ಕು ಪ್ರಶ್ನೆ. ಬೆಟ್ಟಗಳು. ಕರ್ನಾಟಕದ ಅತಿ ಎತ್ತರವಾದ ಶಿಖರ ಗಿರಿ ಸರಿ ಇದೆ. ಪ್ರಪಂಚದ ಅತ್ಯಂತ ಎತ್ತರವಾದಂತಹ ಶಿಖರ ಸರಿ ಇದೆ. ಭಾರತದ ಅತಿ ಎತ್ತರವಾದಂತಹ ಶಿಖರ ಅಥವಾ ಗಾಡ್ವಿನ್ ಆಸ್ಟಿನ್. ದಕ್ಷಿಣ ಭಾರತದ ಎತ್ತರವಾದ ಶಿಖರ, ದಕ್ಷಿಣ ಭಾರತದ ಅತ್ಯಂತ ಆನೆಮುಡಿ ಅದು ಅತ್ಯಂತ ಎತ್ತರವಾದಂತಹ ಶಿಖರ ಗುರು ಶಿಖರ ಅಂತ.
ನೀಲಗಿರಿ.
ನಲವತ್ತು ಅಂಕಗಳನ್ನ ಪಡ್ಕೊಂಡಿದ್ದಾರೆ. ಹಾಗೆ ಸುಗಂಧರಾಜ ತಂಡದವರು ಅಂತಹ ಒಗಟು. ಎಲ್ಲಿಂದ ಸ್ಟಾರ್ಟ್ ಮಾಡಿ? ಹಲಗೆ, ನೆಲ, ಗೋಡೆ, ಶಾಲಾ ಕಿಟಕಿ, ಮೇಲ್ಛಾವರಣೆ ಉದಾಹರಣೆಯಾಗಿರುವ ನಾನು ಎರಡು ಆಯಾಮದ ಆಕೃತಿ. ನನ್ನ ಹೆಸರು ಹೇಳಬಲ್ಲಿರಾ? ಆಯತ ಅಥವಾ ಚತುರ್ಭುಜ ಆಗಿರ್ಬೋದು. ಮಹಾಭಾರತದಲ್ಲಿ ಪಾಂಡವರ ಜ್ಯೇಷ್ಠನಾಗಿರುವ ನಾನು ಚತುರ್ಭುಜವನ್ನು ತ್ರಿಭುಜಗಳಾಗಿ ವಿಭಜಿಸುವೆನು. ಹಾಗಾದರೆ ನಾನು ಶ್ರೀಮಂತರ ಉಂಗುರ ಮತ್ತು ಹಾರಗಳಲ್ಲಿ ಅಥವಾ ಸರಗಳಲ್ಲಿ ಇರುವ ನಾನು ನನ್ನ ಆಕೃತಿಯ ಎಲ್ಲ ಬಾಹುಗಳು ಸಮನಾಗಿರುತ್ತವೆ. ನನಗೆ ಒಂದು ಹೆಸರನ್ನು ನೀಡುತ್ತೀರಾ? ಗುಡಿಸಲಿನ ಆಕಾರ, ಟೆಂಟ್ನ ಆಕಾರ ಆಗಿರುವ ನಾನು ತ್ರಿಭುಜ ಮತ್ತು ಚತುರ್ಭುಜಗಳಿಂದ ಕೂಡಿ ಆಗಿರುವೆನು. ಹಾಗಾದರೆ ನಾನಾರೆಂದು ಹೇಳಬಲ್ಲಿರುವ? ಗುಡಿಸಲಿನ ಆಕಾರದಲ್ಲಿ ಅಥವಾ ಟೆಂಟಿನ ಆಕಾರದಲ್ಲಿದೆ ನಾನು, ಚತುರ್ಭುಜಗಳಿಂದ ಆಗಿರ್ತೀನಿ. ಹಾಗಾದ್ರೆ ನಾನು ಯಾರು? ಸರಿ, ಇದನ್ನ ಕೊನೆಯ ತಂಡದಿಂದ ಪ್ರಾರಂಭಿಸ್ತೀನಿ. ಯಾವ್ದಾದ್ರು ಎರಡು ಬೆಂಕಿ ಕಡ್ಡಿಗಳನ್ನ ತೆಗಿಬೇಕು. ಅಂದ್ರೆ ಎರಡು ಕಡ್ಡಿಗಳನ್ನ ಯಾವ್ದಾದ್ರು ತೆಗೀರಿ. ನನಗೆ ಏಳು ಚೌಕಗಳನ್ನ ಮಾಡಿ ತೋರಿಸಿ.
ತೆಗೆದು ಹಾಕ್ಬೇಕಾ ಬರೀ ತೆಗಿಬೇಕಾ?
ಇರೋದನ್ನ ತೆಗಿಯಂಗಿಲ್ಲ, ಹೊರಗೆ ಹಾಕಂಗಿಲ್ಲ. ಸರಿ, ಒಂದು ಎರಡು ಮೂರು ನಾಲ್ಕು ಐದು ಆರು, ಎರಡು ಚೌಕ ಆಗ್ಬೇಕು.
ಹಾ, ಎರಡು
ಎರಡು ಕಡ್ಡಿಗಳನ್ನ ತೆಗಿಬೇಕು.
ಎರಡು ನಿಮಿಷ ಆಗ್ಬೋದು.
ಇದು ಎರಡು ಚೌಕಗಳ ಮೂರು ಚೌಕಗಳನ್ನ ರೂಪಿಸ್ಬೇಕು. ಬೇಕು, ಸರಿಸ್ಬೇಕು. ಮೂರು ಚೌಕ.
ಆಯ್ತಾಯ್ತು ಆಯ್ತಾಯ್ತು.
ಏ ಸರ್, ವೆಲ್ಡಿಂಗ್ ನಡೀತಾ ಇದೆ.
ಇದು
ಏ, ಅದನ್ನ ಲೆಕ್ಕ ಕಡಿಮೆ ಮಾಡಿ ನೀವು.
ಇಲ್ಲ ಇಲ್ಲ, ಮೂರೇ.
ಹಾ ಹಾ ಇಲ್ಲೊಂದು ತೆಗ್ದ್ರ ಇಲ್ಲಿರೋದು ಇಲ್ಲಿ
ಅಲ್ಲಿ ನೀವು ಇಟ್ಕೊಂಡ್ಬಿಡ್ರಿ ಅದನ್ನ.
ಒಂದ್ ತೆಗಿತೀನಿ, ಇಲ್ಲಿಗೆ ಹಾಕ್ತೀನಿ,
ಇದನ್ನ ತೆಗ್ದು
ಹಾಕ್ತೀನಿ. ಹಾಗೆ
ಮಧ್ಯದ ಮಧ್ಯದ್ದು ಮಧ್ಯದ್ರಿ ಮೇಡಮ್, ಕೆಳಗಡೆ ಕೆಳಗಡೆ ಮಧ್ಯದ್ದು.
ತೆಗ್ದೆ
ಸರಿಸ್ಕೋಬೇಕು, ಮೂರ್ ಚೌಕ ಆಗ್ಬೇಕು. ನಾಲ್ಕು ಕಡ್ಡಿಗಳನ್ನ ಸರಿಸಿ ಮೂರು ಚೌಕಗಳನ್ನ
ಒಂದ್ ತೆಗ್ದೆ, ಎರಡ್ ತೆಗ್ದೆ, ಮೂರ್ ತೆಗ್ದೆ, ನಾಲ್ಕ್ ತೆಗ್ದೆ, ನಾಲ್ಕ್ ತೆಗ್ದೆ.
ಮೂರು ಚೌಕಗಳನ್ನಾಗಿ ಮಾಡ್ಬೇಕು.
ಅಂಕದೊಂದಿಗೆ ದ್ವಿತೀಯ ಸ್ಥಾನದಲ್ಲಿದ್ರೆ ಗುಲಾಬಿ ಅವರು ಐವತ್ತೈದು ಅಂಕಗಳೊಂದಿಗೆ ತೃತೀಯ ಸುಗಂಧರಾಜ.
ಸಸ್ತನಿಗಳು ಇದಾವೆ, ಅದರಲ್ಲಿ ಯಾವ್ದಾದ್ರು ಎಕಿಡ್ನಾ ಮತ್ತೆ ಪ್ಲಾಟಿ ಬಂದಿದ್ದಾರೆ ಅಷ್ಟೇ. ನಾವ್ ಬೇಕಾದ್ರೆ ಮೇಲೆ ಕೂರೋದಿದ್ರೆ ಒಬ್ರು ಬರ್ರಿ, ಇಲ್ಲಿಗೊಬ್ರು ಬರ್ರಿ, ಈ ತಂಡಕ್ಕೆ ಇಲ್ಲಿಗೊಬ್ರು ಚೇರ್ ಖಾಲಿದೆ, ಯಾರಾದ್ರೂ ಒಬ್ರು ಜಾಯಿನ್. ಹಿಂದ್ ಘೋಷಣೆಯನ್ನು ನೀಡಿದಂತವರು ಯಾರು? ನೀಡಿದಂತವರು ಸುಭಾಷ್ ಚಂದ್ರ ಬೋಸ್. ಹತ್ತು ಅಂಕಗಳು. ನೇರವಾದ ಪ್ರಶ್ನೆ. ಮಹಾತ್ಮ ಗಾಂಧೀಜಿಯವರ ರಾಜಕೀಯ ಗುರು ಯಾರು?
ಗೋಖಲೆ.
ಗೋಪಾಲಕೃಷ್ಣ ಗೋಖಲೆಯವರು.
ಗೋಖಲೆ ಸರಿಯಾದ ಉತ್ತರ.
ಸರಿಯಾದ ಉತ್ತರ. ಪುಸ್ತಕದ
ಏ
ಅಶೋಕನ ಹದಿಮೂರನೇ ಶಾಸನ, ಇದು ಭಾರತದ ಅತ್ಯಂತ ಉದ್ದವಾದಂತಹ ಶಾಸನ. ಈ ಒಂದು ಅಶೋಕನ ಶಾಸನದಲ್ಲಿ ಯಾವ ಒಂದು ಯುದ್ಧದ ಬಗ್ಗೆ ಉಲ್ಲೇಖ? ಬ್ಯಾಟರಿಗಳಲ್ಲಿ ಬಳಸುವಂತಹ ಆಸಿಡ್ ಯಾವುದು? ಬ್ಯಾಟರಿಗಳು. ಸರಿಯಾದಂತಹ ಉತ್ತರ. ತಂಡಕ್ಕೆ ಪ್ರಶ್ನೆ, ಹಸುವಿನ ಹಾಲು ತೆಳು ಹಳದಿ ಬಣ್ಣ ಇರ್ಲಿಕ್ಕೆ ಕಾರಣ ಏನು? ಹಳದಿ ಬಣ್ಣ ಇರ್ಲಿಕ್ಕೆ ಒಂದು ಅಂಶ ಯಾರ ಹೇಳಿದ್ರ?
ಸರ್, ಇದು ಎದಕ್ಕೆ ಬಳಕೆ ಅನ್ನೋದು ಒಂಚೂರು.
ಸೊ ಇದು ಬೆಳಕು ಇದ್ರದ್ದು ಉಪಯೋಗಿಸ್ಬೋದು ಸರ್, ಮತ್ತು ಸೌಂಡ್ಕ್ಕೂ ಉಪಯೋಗಿಸ್ಬೋದು.
ಹ್ಮ್.
ಆ ಸೌಂಡ್ ಹೆಂಗೆ ಇದು
ಇದು
ಇದು ಇದು ಇದು ವಾಟರ್ ವಿದ್ಯುತ್ ತಯಾರೋದೇನು ಸರ್?
ಇದು ಟರ್ಬೈನ್ ಸರ್.
ಪವನ ಟರ್ಬೈನ್,
ಇದರಿಂದ ನಲ್ಲಿ ಬಿಟ್ಟರೆ ಇದು ತಿರುಗುತ್ತೆ
ಹಾಂ ಸರ್,
ಜಲಶಕ್ತಿ
ಜಲಶಕ್ತಿ.
ಜಲಶಕ್ತಿ ಜಲ ಇಲ್ಲಿ ಲೈಟ್ ಐತೆ,
ಸರ್ ವರ್ಕಿಂಗ್ ಮಾಡಲ್ಲ.
ವರ್ಕಿಂಗ್ ವರ್ಕಿಂಗ್ ಮಾಡಲಿದೆ
ವರ್ಕಿಂಗ್ ಮಾಡಲಿ ಮೇಡಮ್.
ವಿಂಡ್ ಮಿಲ್ಲಿಂದು ಇದೆ ಸರ್,
ಇಲ್ಲಿದೆ ಅಲ್ವಾ? ಇಲ್ಲಿಂದ ವಾಟರ್ ಸಪ್ಲೈ ಫಾಸ್ಟ್ ಬಿಟ್ರೆ ಮೂರು.
ಪವನ ಶಕ್ತಿದು ಇದೆ. ಒಂದು ಎರಡು ಎಕ್ಸ್ಟ್ರಾ
ಇಲ್ಲಿ
ಆಗತ್ತೆ ಸರ್, ಆಗತ್ತೆ.
ಆಗುತ್ತೆ ಸರ್, ಆಗುತ್ತೆ. ಸ್ಟಿಚ್.